Hi friends, welcome back to my channel. Friends, ಇಲ್ಲಿ ನೋಡಿ, ನೀವು ಒಂದು ಭಯಾನಕ ದೃಶ್ಯವನ್ನು ನೋಡ್ತಾ ಇದ್ದೀರಾ. ಇದು ನಿಜವಾದ ನಡೆದದ್ದು ಘಟನೆ, ನಿನ್ನೆ ರಾತ್ರಿ ನಡೆದಿದ್ದು ನಮ್ಮ ಊರಿನಲ್ಲಿ, ನಮ್ಮ ಚಿಕ್ಕಪ್ಪನ ಮನೇಲಿ. ಅವ್ರ ಮನೇಲಿ ಸ್ವಂತ ಅವ್ರ ಒಂದು ಮನೆ ಅಂಗಳದಲ್ಲಿ ಸ್ವಂತ ಅವ್ರು ಸಾಕಿರೋ ನಾಯಿಗೆ ನಾಯಿನ ಒಂದು ಚಿರತೆನೋ ಹುಲಿನೋ ಏನೋ, ಚಿರತೆ ಅಂತ ಅನಿಸುತ್ತೆ, ಅದು ಬಂದು ನಾಯಿ ಮೇಲೆ ಅಟ್ಯಾಕ್ ಮಾಡಿ ಹಿಡ್ಕೊಂಡು ಹೋಗಿರೋ ದೃಶ್ಯ. ಅದು ನೋಡಿದರೆ ಭಯಾನಕ ದೃಶ್ಯ ಫ್ರೆಂಡ್ಸ್. ಇದು ನಿಜವಾಗ್ಲೂ ನಿನ್ನೆ ರಾತ್ರಿ ಆಗಿರೋ ಇನ್ಸಿಡೆಂಟು, ಇದು ನಿನ್ನೆ ರಾತ್ರಿ ಆಗಿರೋ ಘಟನೆ. ನೋಡಿ ಹೇಗೆ ಅದು ಕಳ್ಳ ಹೆಜ್ಜೆ ಇಟ್ಕೊಂಡು ಆ ಚಿರತೆ ಸೈಲೆಂಟಾಗಿ ಬಂದಿದೆ. ರಾತ್ರಿ ಎಲ್ಲರೂ ಮಲಗಿರುವಾಗ, ಸುಮಾರು ರಾತ್ರಿ ಒಂದರಿಂದ ಒಂದೂವರೆ ಎರಡು ಗಂಟೆ ರಾತ್ರಿ ಇರ್ಬೋದೇನೋ, ಆ ಟೈಮ್ನಲ್ಲಿ ಅವರೆಲ್ಲರೂ ಮಲಗಿದ್ರು. ಆವಾಗ ಈ ಥರ ನಾಯಿ ಆ ಕಾರ್ ಪಕ್ಕದಲ್ಲಿ ಮಲ್ಕೊಂಡಿತ್ತು. ಅದನ್ನು ಸುಮ್ಮನೆ ಸೈಲೆಂಟಾಗಿ ಬಂದು ಹೆಜ್ಜೆ ಇಟ್ಕೊಂಡು, ಹುಲಿಗಳು ಹಾಗೆ ಅಲ್ವಾ, ಹುಲಿ ಚಿರತೆ ಅವು ತುಂಬ ಅಟ್ಯಾಕ್ ಮಾಡುವಾಗ ಒಂದು ಪ್ರಾಣಿಗಳ ಹಿಂದ್ಗಡೆಯಿಂದ ಬಂದು ಕಳ್ಳತನದಲ್ಲಿ ಬಂದು ಅಟ್ಯಾಕ್ ಮಾಡುತ್ತೆ ಅಲ್ವಾ. ಹೆಂಗೆ ಅಟ್ಯಾಕ್ ಮಾಡಿದೆ ನೋಡಿ ಪಾಪ ನಾಯಿ ಎಷ್ಟೆಲ್ಲ ಒದ್ದಾಡ್ತಾ ಇದೆ ತನ್ನನ್ನು ತಾವು ತಾನು ಬಚಾವ್ ಮಾಡ್ಕೊಳ್ಳಿಕ್ಕೆ ಅಂತ. ಆದರೆ ಆಗಲೇ ಇಲ್ಲ, ನಾಯಿ ಬಚಾವ್ ಆಗಲೇ ಇಲ್ಲ, ಹಿಡ್ಕೊಂಡೇ ಹೋಯಿತು ಅದನ್ನು ಸಾಯಿಸಿ. ಅವರು ಮಲ್ಕೊಂಡಿದ್ರಂತೆ. ಆಮೇಲೆ ಸಡನ್ನಾಗಿ ಏನೋ ಸೌಂಡ್ ಬಂತು ಅಂತ ಎಚ್ಚರ ಆಯಿತು ಎಚ್ಚರ ಆಯಿತು ಅವರಿಗೆ ಸೌಂಡ್ ಬಂದಿದ್ದು ಕೇಳಿ. ಅವ್ರು ಹೊರಗಡೆ ಬಂದು ಅವ್ರಿಗೆ ಏನೂ ಮಾಡಲಿಕ್ಕಾಗ್ತಾಯಿಲ್ಲ ಮನೆಯವರಿಗೆ. ಏಕೆಂದರೆ ಒಂದು ಹುಲಿ ಬಂದಿರುತ್ತೆ ಮನೆ ಅಂಗಳದಲ್ಲಿ ಅಂದರೆ ಅರ್ಧ ಜೀವ ಹೋಗಿರುತ್ತೆ, ಮೈಯೆಲ್ಲ ಬೆವರು ಬಂದು ನಮ್ಮದು ಹೆಂಗೆಂಗೋ ಆಗುತ್ತೆ. ಒಂದು ಸಣ್ಣ ಪ್ರಾಣಿಗೆ ನಾವು ಹೆದರ್ಕೊಳ್ತೀವಿ, ಅಂಥದ್ರಲ್ಲಿ ಹುಲಿ ಅಥವಾ ಚಿರತೆ ಬಂದರೆ ಕೇಳಬೇಕಾ, ಮನುಷ್ಯನ ಅರ್ಧ ಜೀವ ಆಗಲೇ ಹೋಗಿರುತ್ತೆ. ಅವರು ಸಿ ಸಿ ಟಿ ವಿ ಕ್ಯಾಮ್ರನೂ ಹಾಕಿದ್ದಾರೆ, ಅಲ್ಲೂ ಅವ್ರಿಗೆ ಕಾಣಿಸ್ತಾ ಇದೆ, ಕಂಡಿದೆ. ಆಮೇಲೆ ಅವರು ಕ್ಯಾ ಮೊಬೈಲಲ್ಲಿ ವೀಡಿಯೋನು ಮಾಡಿಕೊಂಡ್ರು, ಆದರೆ ದೂರದಲ್ಲಿ ಮನೆ ಒಳಗೆ ಕಿಟಕಿಯಿಂದ ಮಾಡ್ಕೊಂಡಿದ್ದಂತೆ ಅವರು. ಯಾಕೆಂದರೆ ಡೈರೆಕ್ಟ್ ಅಂತೂ ಯಾರೂ ಹೋಗ್ಲಿಕ್ಕಾಗಲ್ಲ, ಹಾರ್ಟ್ ಅಟ್ಯಾಕೇ ಗತಿ. ನೋಡಿ ಹೆಂಗೆ ಎಳ್ಕೊಂಡು ಹೋಗ್ತಾ ಇದೆ ಅಂತ ಅಪ್ಪ ನೋಡಿದರೆ ಶಾಕ್ ಅನಿಸುತ್ತೆ. ಯಪ್ಪ, ಎಷ್ಟು ಚಂದ, ಅಷ್ಟು ದೊಡ್ಡ ನಾಯಿನ ಹೆಂಗೆ ಎಳ್ಕೊಂಡು ಹೋಗ್ತಾ ಇದೆ ಪಾಪ. ವಿತಿನ್ ಎ ಫೈವ್ ಮಿನಿಟ್ಸಲ್ಲಿ ನಾಯಿದ ಜೀವ ಹೋಯ್ತು. ನೋಡಿ ಹೆಂಗೆ ಬರ್ತಾಯಿದೆ, ನಾ ಪದೇ ಪದೇ ಅದನ್ನೇ ವೀಡಿಯೋ ಝೂಮ್ ಮಾಡಿ ಹಾಕ್ತಾಯಿದ್ದೀನಿ. ನೋಡಿ ಬಂದಿದೆ ಕಳ್ಳ ಹೆಜ್ಜೆ ಇಟ್ಕೊಂಡು ಸೈಲೆಂಟಾಗಿ, ಗೊತ್ತಿಲ್ಲದೆ ಹೆಂಗೆ ಬರ್ತಾ ಇದೆ ಅಲ್ವಾ. ಬೆಕ್ಕು ಬಂದ ಹಾಗೆ ಕಾಣಿಸ್ತಾ ಇದೆ. ಬೆಕ್ಕು ಹೆಂಗೆ ಬರುತ್ತೆ ಅಲ್ವಾ, ಏನಾದರೂ ಒಂದು ಪ್ರಾಣಿನ ಬೇಟೆ ಮಾಡುವಾಗ, ಬೇಟೆ ಆಡುವಾಗ ಹಾಗೆ ಮಾಡುತ್ತಲ್ವ, ಹಾಗೆ ನೋಡಿ ಅದು ಬಂತು. ಬಂದು ನಾಯಿಯಲ್ಲಿ ಕಾರ್ ಪಕ್ಕದಲ್ಲಿ ಮಲ್ಕೊಂಡಿತ್ತು. ಅದನ್ನು ಹೆಂಗೆ ಅಟ್ಯಾಕ್ ಮಾಡಿದೆ ನಾಯಿ ಗೊತ್ತೇ ಇಲ್ಲ. ರಾತ್ರಿ ಎಲ್ಲ ನಮ್ಮ ಕಡೆ ನಾಯಿನ ಪಂಜರದ ಅಂದರೆ ನಮ್ಮಲ್ಲೆಲ್ಲ ಮನೆ ಒಳಗೆಲ್ಲ ಇರಲ್ಲ ನಾಯಿ, ಹೊರಗಡೆನೇ ಇರೋದು. ಆದರೆ ರಾತ್ರಿ ಹೊತ್ತು ಪಂಜರದಲ್ಲೆಲ್ಲ ಹಾಕಿರಲ್ಲ, ಆರಾಮಾಗಿ ಓಡಾಡ್ಕೊಂಡಿರಲಿ ಅಂತ. ನೋಡಿ ಅದನ್ನು ಹೆಂಗೆ ಅಟ್ಯಾಕ್ ಮಾಡಿ ಅದನ್ನು ಕತ್ತನ್ನೇ ಹಿಡಿದುಬಿಟ್ಟಿದೆ, ಕುತ್ತಿಗೆನೇ ಹಿಡಿದು ಅಲ್ಲೇ ಬಾಯಿ ಹಾಕಿಬಿಟ್ಟಿದೆ. ಅದು ಮಾಡೋದೇ ಅಲ್ಲಿ ಫಸ್ಟ್ ಹಿಂದ್ಗಡೆಯಿಂದನೇ ಬರೋದು. ಯಾವತ್ತೂ ಹುಲಿಗಳು ಹಿಂದ್ಗಡೆಯಿಂದನೇ ಹೋಗಿ ಅಟ್ಯಾಕ್ ಮಾಡೋದು, ಯಾವತ್ತೂ ಮುಂದಿಂದ ಹೋಗಲ್ಲ. ಸೈಲೆಂಟಾಗಿ ಬಂದು ಕತ್ತೆ ಹಿಡಿದು ಬಿಟ್ಟಿದೆ ಹಿಂದಿಂದ ಹೋಗಿ ನೋಡಿ. ಆ ನಾಯಿ ಐದು ನಿಮಿಷದಲ್ಲಿ ಮುಗೀತು ನಾಯಿ ಕಥೆ. ಸುಮಾರು ನೋಡಿ ಅದು ಹೋರಾಡ್ತಾ ಇದೆ ನಾಯಿ ತನ್ನನ್ನು ತಾನು ಸೇವ್ ಮಾಡ್ಕೊಳ್ಳಿಕ್ಕೆ, ಅದರ ಆಗಲ್ಲ. ನಾಯಿಯಲ್ಲಿ, ಹುಲಿಯಲ್ಲಿ, ಚಿರತೆನೋ ಹುಲಿನೋ ಅದ್ರ ಅದ್ರ ಪವರಲ್ಲಿ ಅದ್ರ ಮುಂದೆ ನಾಯಿ ಎಲ್ಲ ಆಟ ಎಲ್ಲಿ ನಡೆಯುತ್ತೆ ಹೇಳಿ? ಎಷ್ಟೇ ಸ್ಟ್ರಾಂಗ್ ಯಾವುದೇ ಒಳ್ಳೆ ಜಾತಿದು ಯಾವುದೇ ಬ್ರೀಡ್ ನಾಯಿ ಆದರೂ ಹುಲಿ ಚಿರತೆಗಳ ಮುಂದೆ, ಕಾಡು ಪ್ರಾಣಿಗಳ ಮುಂದೆ ಮುಗಿ ಇರುತ್ತಾ ಹೇಳಿ ಜೀವ ಅವರದ್ದು? ಅದಕ್ಕೆ ಹೇಳೋದು, ಕಾಡನ್ನು ಕಡಿಯೋದ್ರಿಂದ ಇದೆಲ್ಲ ಆಗೋದು ಫ್ರೆಂಡ್ಸ್. ಕಾಡು ಕಡಿದು ಈಗೆಲ್ಲ ಕಾಡು ಪ್ರಾಣಿಗಳು ಊರಿಗೆ ಬರ್ತಾ ಇವೆ, ನಾಡಿಗೆ ಬರ್ತಾ ಇದೆ. ತುಂಬ ಡೇಂಜರ್ ಅಲ್ವಾ ಕಾಡು. ಈಗ ಈಗಿನ ಕಾಲದಲ್ಲಿ ಕಾಡು ಕಡಿತಾ ಇದ್ದಾರೆ, ನಾ ಬರೀ ರೋಡ್ ಮಾಡೋದು ಇಲ್ಲ ಬಿಲ್ಡಿಂಗ್ ಮಾಡೋದು, ಹೀಗೆ ಆಗಿ ಆಗಿ ಕಾಡು ಪ್ರಾಣಿಗಳಿಗೆ ಇರಲಿಕ್ಕೆ ಜಾಗ ಇಲ್ಲ, ವಾಸ ಮಾಡಲಿಕ್ಕೆ ಜಾಗ ಇಲ್ಲ. ಅವು ಏನು ಮಾಡುತ್ತೆ ಪಾಪ, ಅವೆಲ್ಲ ಈಗ ನಾಡಿಗೆ ಬರ್ತಾ ಇದೆ. ನೋಡಿ ಹೆಂಗೆ ಎಳ್ಕೊಂಡು ಹೋಗ್ತಾ ಇದೆ ಅಷ್ಟು ದೊಡ್ಡ ನಾಯಿನ, ಸರಿಯಾಗಿ ಕಾಣಿಸ್ತಾ ಇದೆ ಅಲ್ವಾ? ತುಂಬ ಭಯಾನಕ ದೃಶ್ಯ. ಅದಕ್ಕೆ ಈಗ ರಾತ್ರಿಯೆಲ್ಲ ಪ್ರಾಣಿಗಳಂತೂ ಭಯ, ಈ ಹಸುಗಳು ಮತ್ತು ನಾಯಿಗಳಂತೂ ಆಯಿತು, ಮನುಷ್ಯರಿಗೂ ಭಯ ಫ್ರೆಂಡ್ಸ್. ಈಗಿನ ಕಾಲದಲ್ಲಿ ರಾತ್ರಿ ಹೊತ್ತು ತುಂಬಾ ಡೇಂಜರು, ಈ ಥರ ನೋಡಿದರೆ ಭಯ ಆಗುತ್ತೆ. ಅದಕ್ಕೆ ಕಾಡನ್ನು ಆದಷ್ಟು ಕಾಡನ್ನು ಕಡಿದೆ ಕಾಡು ಪ್ರಾಣಿಗಳು ಹಳ್ಳಿ ಅಂದರೆ ಊರ ಕಡೆ ಬರದೇ ಇದ್ದಂಗೆ ನೋಡ್ಕೋಬೇಕು. ತುಂಬ ಒಂಥರ ಅವು ಅವು ಏನು ಮಾಡುತ್ತೆ ಪಾಪ. ಈಗೆಲ್ಲ ರೋಡ್ ಮೇಲೆಲ್ಲ ಓಡಾಡುವಂಥ ಪರಿಸ್ಥಿತಿ ಬಂದಿದೆ. ನಮ್ಮ ಕಡೆ ಸಿರ್ಸಿ ಸ್ವಲ್ಪ ಜಂಗಲ್ ಏರಿಯಾ ಅಲ್ವಾ, ಫಾರೆಸ್ಟ್ ಏರಿಯಾ, ಆ ಕಡೆ ಮಲೆನಾಡು ತುಂಬಾ ಈ ಥರ ಎಲ್ಲ ಆಗುತ್ತಾ ಇರುತ್ತೆ. ಅದಕ್ಕೆ ಆದಷ್ಟು ಕಾಡುಗಳನ್ನು ಕಾಡಾಗೇ ಇರಲಿಕ್ಕೆ ಬಿಡಬೇಕು. ಕಾಡು ಕಡಿದು ಅದೆಲ್ಲ ಮರಗಳನ್ನು ಕಡಿಯೋದ್ರಿಂದ ಏನಾಗುತ್ತೆ, ಅವು ನಾಡಿಗೆ ಬರುವಂಗಾಗಿದೆ, ಅವ್ರ ಕಥೆ ಹಾಗಾಗಿದೆ. ಅವಕ್ಕೂ ಆಹಾರ ಹುಡ್ಕೊಂಡು ಬರುತ್ತೆ ನೋಡಿ. ಒಂಥರ ಬೇಜಾರಾಯಿತು ಆ ನಾಯಿ ಪರಿಸ್ಥಿತಿ ನೋಡಿತ್ತು. ಪಾಪ ಮನೇಲಿದ್ದವ್ರು ಏನೂ ಮಾಡಲಿಕ್ಕಾಗಿಲ್ಲ. ನಾಯಿನ ಕಣ್ಣು ಮುಂದೆ ಹೋಗ್ತಾ ಇರೋದನ್ನು ನೋಡಿ, ಅವರಿಗೂ ಹಿಡ್ಕೊಂಡು ಹೋಗ್ತಾ ಇರೋದನ್ನು ನೋಡಿ ತುಂಬಾ ಬೇಜಾರಾಗ್ಬಿಟ್ಟಿದ್ದಾರೆ ಅವರು. ಏನೂ ಮಾಡಲಿಕ್ಕಾಗ್ತಾ ಇಲ್ಲ ಅವ್ರ ಹತ್ರ, ಯಾಕೆಂದರೆ ಅವ್ರು ಹೆಂಗೆ ಮಾಡ್ಬೋದು ಅಲ್ವಾ? ನೋಡಿ ಅವ್ರ ಬಾಯಿಂದನೇ ಕೇಳಿ ನೀವು, ಅವರಲ್ಲಿ ಹೇಳ್ತಾ ಇದ್ದರು. Thank you friends, ಇಲ್ಲಿವರೆಗೆ ನನ್ನ ವೀಡಿಯೋ ನೋಡಿದ್ದಕ್ಕೆ thank you. ನಿಮ್ಗೆ ಹೇಗೆ ಅನ್ನಿಸ್ತು ಹೇಳಿ ಕಾಮೆಂಟಲ್ಲಿ ಹಾಕಿ. ನಿಮಗೂ ಭಯ ಆಗಿರ್ಬೋದು ಈ ಥರ ಆದರೆ, ಯಾರಿಗಾದರೂ ಭಯ ಆಗುತ್ತೆ ಅಲ್ವಾ? ಸಾಯಿಸಿ ಅದನ್ನು ಎಳ್ಕೊಂಡು ಹೋಗ್ತಾ ಇರೋದು ನೋಡಿದರೆ ತುಂಬಾ ಬೇಜಾರಾಗುತ್ತೆ. ಎಷ್ಟು ಪಾಪ ಆ ನಾಯಿ, ಐದು ನಿಮಿಷದಲ್ಲಿ ಅದರ ಜೀವ ಹೋಯ್ತಲ್ಲ ಸಾಕಿದ ನಾಯಿ ಅಂತ ಬಹಳ ಬೇಜಾರಾಗುತ್ತೆ.
ಎಂ ಕೆ ಭಟ್ ಯಡಳ್ಳಿ ಇವರ ಮನೆಯ ಅಂಗಳದಲ್ಲಿ ಹುಲಿಯೋ ಚಿರತೆಯೋ ಗೊತ್ತಿಲ್ಲ, ಬಂದು ನಾಯಿಯನ್ನು ಹೊತ್ತುಕೊಂಡು ಹೋದಂತಹ ದೃಶ್ಯವನ್ನು ಸಿ ಸಿ ಕ್ಯಾಮೆರಾದಲ್ಲಿ ಸೆರೆ ಹಿಡಿಯಲಾಗಿದೆ.